ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಈ ಒಂದು ಬೋರ್ಡಲ್ಲಿ ನಾನು ನಿಮಗೆ ಕೋನಗಳ ಬಗ್ಗೆ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕೋನಗಳ ಬಗ್ಗೆ ಏನಪ್ಪ ಮಾಹಿತಿ ಅಂತ ಹೇಳಿದರೆ, ನೀವು ನೋಡ್ಬೋದು ಕೋನಗಳಲ್ಲಿ ಪ್ರಮುಖವಾಗಿ ಎಷ್ಟು ವಿಧಗಳಿದ್ದಾವೆ ಮತ್ತು ಆ ಕೋನಗಳ ವಿಧಗಳು ಯಾವ್ಯಾವು ಅಂತ. ಇಲ್ಲಿ ನಾನು ಈ ಕೋನ ಮಾಪಕದ ಒಂದು ಚಿತ್ರ, ಅಂದರೆ ಸಂಪೂರ್ಣ ಕೋನದ ಒಂದು ಚಿತ್ರವನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲೇನು ನಾನು ನೋಟ್ ಮಾಡ್ತಾ ಇದ್ದೀನಿ, ಅದು 0 ಡಿಗ್ರಿಯನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. 0 ಡಿಗ್ರಿ. ಇಲ್ಲಿ ನೀವು 10, 20, 30, 40, 50ರಿಂದ 90ರವರೆಗೆ ಈ ಒಂದು ಕೋನಗಳು. ಸೊ ಇಲ್ಲಿ ನಾನಿಲ್ಲಿ ಈ ಕೋನದ ಒಂದು ರೇಖೆಯನ್ನು, ಅಂದರೆ ಈಗ ಒಂದು ನನಗೆ ತೋರಿಸ್ತಾ ಇರ್ತಕ್ಕಂಥ ಒಂದು ಹ್ಯಾಂಡಲನ್ನು ಮೂವ್ಮೆಂಟ್ ಮಾಡಿ ತೋರಿಸ್ತಾ ಇದ್ದೀನಿ. 0ದಿಂದ ಇಲ್ಲಿ 90ರವರೆಗೆ ಒಂದು ಕೋನವನ್ನು ತೋರಿಸಿದ್ದೀನಿ. ಇದನ್ನು ನಾವು ಲಂಬ ಕೋನ ಅಂತ ಕರಿತೀವಿ. ಇದರ ಮಧ್ಯದಲ್ಲಿ ಯಾವೆಲ್ಲ ಕೋನಗಳು ಬರ್ತವೆ ಅವೆಲ್ಲವನ್ನು ಕೂಡ ನಾವು 90ಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದು. ಈಗ ಇಟ್ಟಿರೋ 40 ಡಿಗ್ರಿ ಕೋನವನ್ನು ತೋರಿಸ್ತಾ ಇದ್ದೀನಿ. ಈಗ ನೋಡಿ 45, 50, 50, 60, ಈ ಎಲ್ಲ ಕೋನಗಳು ಏನಾಗಿರ್ತವೆ ಅಂದರೆ ಲಘು ಕೋನಗಳಾಗಿರ್ತವೆ. 0ಯಿಂದ 90ರ ಒಳಗಿನ ಎಲ್ಲ ಕೋನಗಳು ಏನಾಗಿದ್ದಾವೆ? ಲಘು ಕೋನಗಳು ಆಗಿರ್ತವೆ. ಹಾಗೆ ಈ ಕೋನವನ್ನು ನಾನು ತೋರಿಸ್ತಾ ಇದ್ದೀನಿ. ಈ ಕೋನ ಫಾರ್ ಎಕ್ಸಾಂಪಲ್ ನಾನಿಲ್ಲಿ 50 ಡಿಗ್ರಿ ಅಂತ ನಾನಿಲ್ಲಿ ತೊಗೊಂಡಿದ್ದೀನಿ. ಈ ಕೋನಗಳ ಜೊತೆಗೆ ಈ 50 ಡಿಗ್ರಿ ಅಂತ ನಾನಿಲ್ಲಿ ತೊಗೊಂಡಿದ್ದೀನಲ್ವ, ಸೊ ಇದರ 50 ಡಿಗ್ರಿ ನಂತರ 10, 20, 30, 40, 50 ಪ್ಲಸ್ 40 ಎಷ್ಟಾಗುತ್ತೆ? ಎರಡೂ ಕಡೆ ಇರ್ತಕ್ಕಂಥ ಕೋನಗಳನ್ನು ಕೂಡಿದಾಗ ಅಂದರೆ 90 ಡಿಗ್ರಿ ಬರುತ್ತೆ, ಹೌದಾ? ಅಂದರೆ ಈ ಕೋನ ಮತ್ತು ಈ ಕೋನ ಎರಡೂ ಕೂಡಿದರೆ 90 ಡಿಗ್ರಿಗೆ ಸಮ ಆಗುತ್ತೆ. ಅಂತಹ ಕೋನಗಳನ್ನು ನಾವು ಪೂರಕ ಕೋನಗಳು ಅಂತ ಕರಿತೀವಿ. ಸೊ ಗೊತ್ತಾಯಿತು, 0ಯಿಂದ 90ರವರೆಗೆ ಇರ್ತಕ್ಕಂಥ ಕೋನಗಳು ಲಘು ಕೋನಗಳು. ಎರಡು ಲಘು ಕೋನಗಳನ್ನು ಕೂಡಿದಾಗ 90 ಡಿಗ್ರಿ ಬಂತು ಅಂದರೆ ಆ ಕೋನಗಳನ್ನು ಪೂರಕ ಕೋನಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ನಾನಿಲ್ಲಿ 30 ಡಿಗ್ರಿ ಅಂತ ತಗೊಂಡಿದ್ದೀನಿ. 30 ಡಿಗ್ರಿಗೆ ಪೂರಕ ಕೋನ ಎಷ್ಟು ಅಂತ ನಿಮ್ಮನ್ನು ಕೇಳಿದರೆ 0ಯಿಂದ 30ರವರೆಗೆ ಇದೆ. 10, 20, 30, 40, 50, 60. ಸೊ 60 ಪ್ಲಸ್ 30 ಕೂಡಿದರೆ 90 ಡಿಗ್ರಿ ಆಗುತ್ತೆ. ಹಾಗಾಗಿ 30 ಡಿಗ್ರಿಗೆ ಪೂರಕ ಕೋನ ಎಷ್ಟು? 60 ಡಿಗ್ರಿ. ಅಂದರೆ ಒಟ್ಟು ಕೂಡಿದಾಗ ನಮಗೆ ಏನು ಬರಬೇಕು? 90 ಡಿಗ್ರಿ ಬರಬೇಕು. ಸೊ ಆ ಥರ ಪೂರಕ ಕೋನಗಳು ಅಂದರೆ ಏನು ಅನ್ನೋದು ಗೊತ್ತಾಯಿತು. 90 ಡಿಗ್ರಿ ಇದ್ದರೆ ಲಂಬ ಕೋನ ಅಂತ ಕೂಡ ಗೊತ್ತಾಯಿತು. ಇನ್ನು ಮುಂದೆ ಹಾಗೆ ಹೋಗ್ತಾ 90 ಡಿಗ್ರಿಗಿಂತ ಜಾಸ್ತಿ ಇರ್ತಕ್ಕಂಥ ಕೋನಗಳನ್ನು 90ರಿಂದ 180ರವರೆಗಿನ ಕೋನಗಳೇನಿದಾವಲ್ಲ, ಈ ಎಲ್ಲ ಕೋನಗಳನ್ನು ನಾವು ಅಧಿಕ ಕೋನಗಳು ಅಂತ ಕರಿತೀವಿ. ಅಧಿಕ ಕೋನಗಳು. ಇನ್ನು 180ಕ್ಕೆ ಸಮ ಇದ್ದರೆ ಅದನ್ನು ನಾವು ಸರಳ ಕೋನ ಅಂತ ಕರಿತೀವಿ. 0ಯಿಂದ 180ರವರೆಗೆ ಇರುವಂಥ ಕೋನವನ್ನು ಸರಳ ಕೋನ ಅಂತ ಕರಿತೀವಿ. ಈ ಸರಳ ಕೋನ ಏನಿದೆಯಲ್ಲ, ಸರಳ ಕೋನದಲ್ಲಿ ಎರಡು 90 ಡಿಗ್ರಿಗಳು ಇರ್ತವೆ. ಇದನ್ನು ನೀವು ಪ್ರೂವ್ ಕೂಡ ಮಾಡ್ಬೋದು. ಇಲ್ಲಿ ನಾನು 90 ಡಿಗ್ರಿಗೆ ಒಂದು ತೋರಿಸಿದ್ದೀನಿ, ನೋಡ್ಬೋದು. ಇದು 180 ಇದೆ.
0ಯಿಂದ 90ರವರೆಗೆ, ಇದು 0ಯಿಂದ 90ರವರೆಗೆ 90 ಡಿಗ್ರಿ, ಮತ್ತೆ 90 ಡಿಗ್ರಿ ಸೇರಿದರೆ 180 ಆಗುತ್ತೆ. ಸೊ ಇದು ಕ್ಲಿಯರಾಗಿ ನಿಮಗೆ ಅರ್ಥ ಆಗ್ತಿದೆ. ಈ ಸರಳ ಕೋನದಲ್ಲಿ ಅಂದರೆ ಸ್ಟ್ರೈಟ್ ಆ್ಯಂಗಲಲ್ಲಿ 180 ಡಿಗ್ರಿಯಲ್ಲಿ ಎರಡು ಲಂಬ ಕೋನಗಳು ಇರ್ತವೆ. ಇಲ್ಲಿಂದ ಇಲ್ಲಿಗೆ 90, ಇಲ್ಲಿಂದ ಇಲ್ಲಿಗೆ 90. ಸೊ 90ರ ಒಳಗಿದ್ದರೆ ಲಘು ಕೋನ, 90ರ ಮೇಲಿಂದ 180ರವರೆಗೆ ಅಧಿಕ ಕೋನ. ಸೊ 90 ಡಿಗ್ರಿ ಇದ್ದರೆ ಲಂಬ ಕೋನ. ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಎರಡು ಕೋನಗಳನ್ನು ತಗೊಳ್ತೀನಿ. ಇಲ್ಲಿ ಈಗ ಫಾರ್ ಎಕ್ಸಾಂಪಲ್ 100 ಡಿಗ್ರಿ ಅಂತ ನಾನು ತಗೊಂಡಿದ್ದೀನಿ, ಕಾಣಿಸ್ತಾ ಇದೆಯಾ? ಸೊ 100 ಡಿಗ್ರಿ ಅಂತ ನಾನು ತಗೊಂಡಿದ್ದೀನಿ. ಸೊ 100 ಡಿಗ್ರಿ ಕೋನ ಈ ಕಡೆ ಎಷ್ಟು ಉಳಿತು ನೋಡಿ, 10, 20, 30, 40, 50, 60, 70, 80. ಸೊ 100 ಪ್ಲಸ್ 80 180. ಈ ಕೋನ ಮತ್ತು ಈ ಕೋನ ಎರಡನ್ನೂ ಕೂಡಿದಾಗ 180 ಡಿಗ್ರಿ ಬರುತ್ತೆ. ಅಂದರೆ ಈ ಕೋನಗಳನ್ನು ಪರಿಪೂರಕ ಕೋನಗಳು ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ supplementary angles ಅಂತ ಕರೀತಾರೆ. ಮೊದಲನೇದು ಕಾಂಪ್ಲಿಮೆಂಟರಿ ಆ್ಯಂಗಲ್, ಕೂಡಿದಾಗ 90 ಡಿಗ್ರಿ ಬರುತ್ತೆ. ಇನ್ನು ಕೂಡಿದಾಗ 180 ಬಂದರೆ ಸಪ್ಲಿಮೆಂಟರಿ ಆ್ಯಂಗಲ್ ಅಂತ ಕರಿತೀವಿ. ಸೊ ನೆನ್ಪಿಟ್ಕೊಳ್ಳಿ, ತುಂಬ ಸುಲಭವಾಗಿ ನೀವು ಯಾವುದೇ ಕೋನವನ್ನು ತಗೊಳ್ಳಿ. ಇಲ್ಲಿ ಸ್ಟ್ರೈಟ್ ಆ್ಯಂಗಲ್ ಅಂದರೆ 180 ಡಿಗ್ರಿ ಇರುತ್ತೆ. ಇದ್ರ ನಡುವೆ ನೀವು ಯಾವುದೇ ಕೋನ ತಗೊಳ್ಳಿ, ಇದು 90 ಡಿಗ್ರಿ ಅಂದರೆ ಇನ್ನೊಂದು 90 ಡಿಗ್ರಿ ಬರುತ್ತೆ, 100 ಡಿಗ್ರಿ ಅಂದರೆ ಇನ್ನು ಉಳಿದಂಥದ್ದು 80 ಡಿಗ್ರಿ ಬರುತ್ತೆ, 70 ಡಿಗ್ರಿ. ಈ ರೀತಿ ಆ ಕೋನಗಳನ್ನು ಎರಡೂ ಕಡೆ ಇರ್ತಕ್ಕಂಥ ಕೋನಗಳನ್ನು ಕೂಡಿದಾಗ ಒಟ್ಟು ಮೊತ್ತ 180 ಬರುತ್ತೆ. ಆ ಎರಡು ಕೋನಗಳನ್ನು ನಾವು ಪರಿಪೂರಕ ಕೋನಗಳು ಅಂತ ಕರಿತೀವಿ. ಅಂದರೆ 180 ಡಿಗ್ರಿಯನ್ನು ಸರಳ ಕೋನ ಅಂತ ಕರಿತೀವಿ. ಎರಡು ಕೋನಗಳ ಮೊತ್ತ 180 ಬಂದರೆ ಆ ಕೋನಗಳು ಪರಿಪೂರಕಗಳು ಆಗಿರ್ತವೆ. ಇನ್ನು 180ಕ್ಕಿಂತ ಮುಂದೆ ಹೋದರೆ, ಜಾಸ್ತಿ ಇದ್ದರೆ ಅದನ್ನು ಸರಳ ಅಧಿಕ ಕೋನ ಅಂತ ಕರಿತೀವಿ. 190, 200, 210 ಈ ಥರ ಸರಳ ಅಧಿಕ ಕೋನಗಳು ಅಂತ ಕರಿತೀವಿ. ಇನ್ನು ಪೂರ್ತಿ ಬಂತು ಅಂತ ಹೇಳಿದರೆ, ಅಂದರೆ 0 ಡಿಗ್ರಿಯನ್ನು ನಾವು ತಗೊಂಡ್ರೆ ಸಂಪೂರ್ಣ ಕೋನ ಅಂತ ಕರಿತೀವಿ. ಟೋಟಲ್ ಇಲ್ಲಿಂದ ಇಲ್ಲಿವರೆಗೂ ಟೋಟಲ್ ಬಂದು ಸಂಪೂರ್ಣ ಕೋನ, ಪೂರ್ಣ ಕೋನ. ಅದರ ಅಳತೆ 360 ಅಥವಾ 0 ಡಿಗ್ರಿ. ಇಲ್ಲಿ ನೋಡ್ಬೋದು, 350 ಆದ ನಂತರ ಬರೋದು 360. ಈ ರೀತಿಯಾಗಿ ನಾವು ಏನು ಮಾಡ್ಬೋದು ಅಂದರೆ ಕೋನಗಳನ್ನು ಇದರಲ್ಲಿ ನಿಖರವಾಗಿ ಅಳತೆ ಮಾಡಿ ಅರ್ಥ ಮಾಡ್ಕೊಳ್ಬೋದು. ಅಂದರೆ ನೀವೀಗ ಈ ವಿಡಿಯೋದ ಮುಖಾಂತರ ಏನು ಈ ಒಂದು ಕಲಿಕೋಪಕರಣದ ಮೂಲಕ ಏನು ಕಲ್ತ್ಕೊಂಡ್ರಿ ಅಂತ ಹೇಳಿದರೆ, ಕೋನಗಳ ವಿಧಗಳು, ಅದರಲ್ಲಿ ಲಘು ಕೋನ 90 ಡಿಗ್ರಿ ಇದ್ದರೆ ಲಂಬಕೋನ, 90ರ ಒಳಗಿರ್ತಕ್ಕಂಥವು ಲಘು ಕೋನಗಳು, 90ರಿಂದ 180ರ ಒಳಗಿರ್ತಕ್ಕಂಥವು ಅಧಿಕ ಕೋನಗಳು, 180ಕ್ಕೆ ಸಮ ಇತ್ತಂದರೆ ಅದನ್ನು ನಾವು ಸರಳ ಕೋನ ಅಂತ ಕರಿತೀವಿ. ಹಾಗೆ 90 ಡಿಗ್ರಿ ಒಳಗಿರುವಂಥ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಬಂತು ಅಂದರೆ ಅದನ್ನು ಪೂರಕ ಕೋನ ಅಂತ ಕರೆದಿದ್ದೀವಿ. ಅದೇ ರೀತಿ ಎಲ್ಲ ಕೋನಗಳ ಮೊತ್ತ, ಎರಡು ಕೋನಗಳ ಮೊತ್ತ 180 ಇತ್ತು ಅಂದರೆ ಅದನ್ನು ಪರಿಪೂರಕ ಕೋನಗಳು ಅಂತ ತಿಳ್ಕೊಂಡಿದ್ದೀವಿ. ಒಂದು ಪರಿಪೂರಕ ಕೋನ 100 ಡಿಗ್ರಿ ಇತ್ತು ಅಂದರೆ ಅದಕ್ಕೆ ಪರಿಪೂರಕ ಕೋನ 80 ಡಿಗ್ರಿ ಆಗಿರುತ್ತೆ. ಉಳಿದನ್ನವನ್ನ ನೋಡಿದರೆ 80 ಡಿಗ್ರಿ ಆಗಿರುತ್ತೆ. ಟೋಟಲ್ಲು 100 ಪ್ಲಸ್ 80 180 ಆಗಿರುತ್ತೆ. ಅವನ್ನ ಪರಿಪೂರಕ ಕೋನಗಳು ಅಂತ ತಿಳ್ಕೊಂಡ್ವಿ. 180ಕ್ಕಿಂತ ಜಾಸ್ತಿ ಇರುವಂಥ ಕೋನಗಳನ್ನು ನಾವು ಸರಳ ಅಧಿಕ ಕೋನ ಅಂತ ಕರಿತಿದ್ದೀವಿ. ಇನ್ನು ಪೂರ್ತಿ 0 ಡಿಗ್ರಿ ಇದ್ದರೆ ಅಥವಾ ಸಂಪೂರ್ಣವಾಗಿ ಬಂದಂಥ ಕೋನ ಏನಿದೆ ಸಂಪೂರ್ಣ ಕೋನ ಅಂತ ತಿಳ್ಕೊಂಡಿದ್ದೀವಿ. ಅಂದರೆ ಈ ಲಘು ಕೋನ, ಲಂಬಕೋನ, ಅಧಿಕ ಕೋನ, ಸರಳ ಕೋನ, ಸರಳಾಧಿಕ ಕೋನ, ಸಂಪೂರ್ಣ ಕೋನ ಇವುಗಳ ಜೊತೆಗೆ ಸಂಬಂಧಿತ ಕೋನಗಳೇನಿದಾವಲ್ಲ, ಯಾವುವು 90 ಡಿಗ್ರಿ ಕೂಡಿದರೆ 90 ಡಿಗ್ರಿ ಬರುವಂಥವು ಪೂರಕ ಕೋನ, ಮತ್ತೊಂದು 180 ಡಿಗ್ರಿ ಬಂತು ಅಂದರೆ ಪರಿಪೂರಕ ಕೋನ, ಅವನ್ನ ಸಂಬಂಧಿತ ಕೋನಗಳು ಅಂತ ಕರೀತಾರೆ. ಸೊ ಇವುಗಳ ಬಗ್ಗೆ ಕೂಡ ನೀವು ತಿಳ್ಕೊಂಡಿದ್ದೀರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ವಿದ್ಯಾರ್ಥಿಗಳಿಗೆ ನೀವು ಕೂಡ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.